ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 9/4/2024 ಮಂಗಳವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತ ಕಂಪ್ಲೀಟ್ಲಿ ನೋಡ್ಕೋಣ. ಅದಕ್ಕಿಂತ ಮುಂಚೆ ನಿನ್ನೆ ನಾವೇನ್ ಡಿಸ್ಕಷನ್ ಮಾಡಿದ್ವಿ, ಏನ್ ಪ್ಲಾನ್ ಆಯ್ತು, ಏನಾದ್ರೂ ಪ್ರಾಫಿಟ್ ಆಯ್ತಾ ಏನು ಅಂತ ನೋಡ್ಕೋಣ. ಓಕೆ, ನಾನು ನಿಮಗೆ ಮುಂಜಾನೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಒಂದು ಅಪ್ಡೇಟ್ ಮಾಡಿದೆ. See, this one's level 22,620 level ಇರಬೇಕು. ಸೊ ನಾನೇನು ನಿಮಗೆ ಮಾರ್ಕ್ ಮಾಡಿದೆ ಅಂದ್ರೆ, ಎಸ್, ಮಾರ್ಕೆಟ್ ಇದ್ರ ಮೇಲ್ಗಡೆ ಹೈಯರ್ ಲೋ ಮಾಡ್ತಾ ಇದ್ರೆ it's can go high ಅಂತ ಮಾರ್ಕ್ ಮಾಡಿದೆ. ಅದು 22,680 ವರೆಗೂ ತೋರಿಸ್ತಾ ಇತ್ತು. ಯಾಕೆ ಅಂಡ್ ಎನಿವೇ the market ಕೂಡ ಅದೇ ರೀತಿ ಮೂವ್ಮೆಂಟ್ ಆಯಿತು. ಓಕೆ, ಎನಿವೇ ಇಲ್ಲಿ ನೋಡ್ಕೋಬಹುದು ಟ್ರಯಾಂಗಲ್ ಪ್ಯಾಟರ್ನ್ ಮಾರ್ಕೆಟ್ ನೋಡಿಕೊಳ್ಳಿ. ಓಕೆ, ಬ್ರೇಕ್ಔಟ್ ಆಯಿತು ಇದೇ ಜಾಗದಿಂದ. The position was started adding here. So round number ಇದೆ 22,700 ಆಸ್ಪಾಸ್ ಇದೆ. ಸೊ ಒಂದು 10 ಪಾಯಿಂಟ್ ಮೊದಲೇ ಮೊದಲೇ ಎಕ್ಸಿಟ್ ಆಗಬೇಕಾಗಿತ್ತು and exit at the same position. So ನೋಡ್ಕೋಬಹುದು ಆ ಸೈಕಾಲಜಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳಿ. So this is how the trading happens here. Okay, ಇದೇನಾಗಿರ್ಬೋದು, ಈ ರೀತಿ ಸಡನ್ ಆಗಿ ಬಿದ್ಬಿಟ್ಟ ನಾವೆಲ್ಲ ಏನ್ ಮಾಡಿದ್ವಿ, ಎಂಟ್ರಿ ತಗೊಂಡಿದ್ವಿ, ಏನಾದ್ರು ಮಿಸ್ ಆಯ್ತಾ ಏನಾಯ್ತಾ ಅಂದ್ರೆ no, don't worry sir. Usually ಏನಾಗುತ್ತೆ ಡ್ಯೂರಿಂಗ್ ಅಪ್ ಟ್ರೆಂಡ್ ಅಥವಾ ಡ್ಯೂರಿಂಗ್ ಡೌನ್ ಟ್ರೆಂಡ್ ಈ ರೀತಿ ಶೇಕ್ಔಟ್ ಆಗೋದು ಕಾಮನ್ ಇದೆ. ಓಕೆ, ಯಾರೋ ವೀಕ್ ಬಯರ್ಸ್ ಇರ್ತಾರಲ್ಲ ಅವ್ರನ್ನ ಕಿತ್ತಾಕ್ಲಿಕ್ಕೆ ಈ ರೀತಿ ಸಿಸ್ಟಮ್ ಮಾಡಿರ್ತಾರೆ ಆಪರೇಟರ್ಸ್. ಓಕೆ, ನೋಡ್ಕೊಳ್ಳಿ, ಮಾರ್ಕೆಟ್ ಅಂದ್ರೆ ಫಾಲೋ ಥ್ರೂನೇ ಬರಲಿಲ್ಲ. So in case follow through ಬಂದಿದ್ರೆ ವಿಚಾರ ಮಾಡಬಹುದು, ಎಸ್ ಮಾರ್ಕೆಟ್ ನಲ್ಲಿ ಪ್ರಾಫಿಟ್ ಬುಕಿಂಗ್ ಬರ್ತಾ ಇದೆ ಅಂತೇಳಿ. ಬಟ್ here profit booking ಇಲ್ಲ sir, this is shakeout, the weak players ನ ಕಿತ್ತಾಕೋ ಕೆಲಸ ಇದು. ಎನಿವೆ, ಸೊ ಫೈನ್ then ನೀವು ನಿಫ್ಟಿಯಿಂದ ಪ್ರಾಫಿಟ್ ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಂಡಿದ್ದೀನಿ. ಎಕ್ಸಾಕ್ಟ್ ಪಾಯಿಂಟ್ಗೆ ಹಾಕಿದ್ದೆ ನಾನು 1 ಗಂಟೆ ಆಸ್ಪಾಸ್ಗೆ. ಓಕೆ, ಇನ್ ಕೇಸ್ ನೀವು ಪ್ರಾಫಿಟ್ ಮಾಡಿದ್ರೆ ಓಕೆ, ಅದ್ರೊಳಗೆ ಒಂದು ಸ್ವಲ್ಪ ಪಾಲು ಅಂದಲ್ಲ ಪರಿಸರಕ್ಕೂ ಅಥವಾ ಪಕ್ಷಿ ಪ್ರಾಣಿಗಳಿಗೆ. ಈಗ ಬಹಳ ನೀರಿನ ಅಭಾವ ಕೂಡ ಇರ್ತದೆ, ಪ್ರಾಣಿ ಪಕ್ಷಿಗಳಿಗೆ ಅಕ್ಕಿ, ಓಕೆ, ತಿನ್ನೋ ಪದಾರ್ಥಗಳು ಕಡಿಮೆ ಸಿಗುತ್ತೆ. ಪ್ಲೀಸ್ ನಿಮ್ಮ ಮನೆ ಮಾಳಿಗೆ ಮೇಲೋ ಅಥವಾ ಸಿಕ್ಕಲ್ಲೋ ಅಥವಾ ಇವನ್ ಆಕಳುಗಳು ಇರ್ತವೆ. ಓಕೆ, ಅವಾಗ ಒಂದ್ ಸ್ವಲ್ಪ ನಿಮ್ಮ ಕೈಲಿಂದ ಅದೊಂದಷ್ಟು ಪ್ರಯತ್ನ ಅಂದ್ರೆ ಸಹಾಯ ಮಾಡಿ ಅಂತ ನನ್ನೊಂದು just kindly request. Okay, anyway, bank ನಿಫ್ಟಿನಲ್ಲಿ ಏನ್ ನೋಡಿದ್ವಿ, ಸೊ ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಮಾರ್ಕೆಟ್ ನಲ್ಲಿ ಇನ್ ಕೇಸ್ 48,600 ಮೇಲ್ಗಡೆ ಹೋದ್ರೆ there is a moment ಅಂತ ಡಿಸ್ಕಷನ್ ಮಾಡಿದ್ವಿ. Yes no, see, but only 100 ಪಾಯಿಂಟ್ಸ್ಗೆ ಅದು ಸೀಮಿತ ಆಯ್ತು, ಆಮೇಲೆ ಮೇಲ್ಗಡೆ ಹೋಗಿಲ್ಲ. ಓಕೆ, ಇದು ಕೂಡ ಆಲ್ ಟೈಮ್ ಹೈ ಕೂಡ ಟಚ್ ಆಗಿ ಕೆಳಗಡೆ ಬಂದು ಕ್ಲೋಸ್ ಆಗಿದ್ದಾನೆ, ಸೆಟ್ ಬ್ಯಾಕ್ ಇದೆ. ಎನಿವೆ, ಅಂಡ್ ಫಿನ್ ನಿಫ್ಟಿ ಕೂಡ ಏನ್ ಡಿಸ್ಕಷನ್ ಮಾಡಿದ್ವಿ, and as it is same this one. So 21,600 ಬಗ್ಗೆ ವಿಚಾರ ಮಾಡಿದ್ವಿ, ಅಂಡ್ ಅದು ಕೂಡ ಒಂದು 50-60 ಪಾಯಿಂಟ್ ಮೇಲ್ಗಡೆ ಹೋಗಿ ಆಮೇಲೆ ಕೆಳಗೆ ಒಂದು ಸೆಟ್ ಆಗಿದೆ. But which was a best trade ಅಂದ್ರೆ ನಿಫ್ಟಿ ಸರ್. ನಿಫ್ಟಿ ಟ್ರೆಂಡಿ ಆಗಿತ್ತು, ಚೆನ್ನಾಗಿತ್ತು, ಪ್ರಾಫಿಟ್ ಅಂತೂ ಎಲ್ರಿಗೂ ಕೊಟ್ಟಿದ್ದಾನೆ ಅಂತ ಕೂಡ ತಿಳ್ಕೊಂಡಿದ್ದೀನಿ. Anyway, let's start with 9th of April analysis. Okay, ನಾನೇನ್ ಮಾಡ್ತೇನೆ, ಡೇ ಕ್ಯಾಂಡಲ್ ಬರ್ತೀನಿ. ಡೇ ಕ್ಯಾಂಡಲ್ ಬಂದ್ಬಿಟ್ಟು ಓಕೆ ಎಲ್ಲ ಕ್ಲೀನ್ ಅಪ್ ಮಾಡ್ತೀನಿ ಫಸ್ಟ್ ಇಂದ. ಸೊ ಕ್ಲೀನ್ ಅಪ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ, ಸಿ ಮಾರ್ಕೆಟ್ ನಲ್ಲಿ ಈಗ ಆಲ್ ಟೈಮ್ ಹೈ ಮತ್ಕೊಂಡಿದ್ದಾನೆ. ಓಕೆ, ನಾವೊಂದು ಡಿಸ್ಕಷನ್ ಮಾಡಿದ್ವಿ, ನಿಮಗೆ ಗೊತ್ತಿರಬೇಕು. ಓಕೆ, ಒಂದಿಷ್ಟು ನಾನು ವಿಡಿಯೋ, ಹಳೆ ವಿಡಿಯೋಗಳನ್ನ ನೀವು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ what we had analysed. See, head and shoulder pattern ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದು ಅರೌಂಡ್ ಏಪ್ರಿಲ್ ಫಸ್ಟ್ ವೀಕ್ ಒಳಗೆ ಒಂದು ಅನಾಲಿಸಿಸ್ ಒಳಗೆ ಮಾಡಿದ್ವಿ. ಅಂಡ್ ಅಲ್ಲಿ ಅನುಮಾನ ಏನಿತ್ತಪ್ಪ ಅಂದ್ರೆ ಹೆಡ್ ಅಂಡ್ ಶೋಲ್ಡರ್ ಪ್ರಕಾರ 23,000 ವರೆಗೂ ಬರ್ಬೋದು ಅಂತ ವಿಚಾರ ಇದೆ. ಸೊ ಆಲ್ಮೋಸ್ಟ್ ಇನ್ನೊಂದು 300 ಪಾಯಿಂಟ್ ದೂರ ಇದೆ. ಓಕೆ, ಇವಾಗ 22,700 ಆಸ್ಪಾಸ್ ಟಚ್ ಆಗಿದ್ದಾನೆ. ಸೊ 23,000 ಅಷ್ಟೇ ಇಲ್ಲ, 23,200 ಕೂಡ ಆಗ್ಬೋದು as of this one head and shoulder pattern ಪ್ರಕಾರ. ನಂಬರ್ 1. ಓಕೆ, ಡೇ ಆಂಗಲ್ ಪ್ರಕಾರ ನೋಡಿದ್ರೆ ಮಾರ್ಕೆಟ್ ಏನಾಗಿದೆ, ಬುಲಿಶ್ ಆಗಿ ಕ್ಲೋಸ್ ಆಗಿದೆ. ಇಟ್ಸ್ ಮತ್ತು ಅದು ಆಲ್ ಟೈಮ್ ಹೈ ಕ್ಲೋಸ್ ಆಗಿದೆ. ಸೊ ಎನಿವೇ, ನಮಗೀಗ ನಾಳೆ ಟ್ರೇಡ್ ಮಾಡೋ ಸೆಟಪ್ ಯಾವ ರೀತಿ ಇದೆ ಓಕೆ ಅನ್ನೋದು ಇಂಪಾರ್ಟೆಂಟ್ಗೆ ನಾನು ಏನು ಮಾಡ್ತೀನಿ, 30 ಮಿನಿಟ್ಸ್ಗೆ ಬರ್ತೀನಿ. 30 ಮಿನಿಟ್ಸ್ ಬಂದ್ಬಿಟ್ಟು ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡೋದು ನಮ್ಮ ಫಸ್ಟ್ ಕೆಲಸ. ಸೊ ನಾನೇನು ಮಾಡ್ತೀನಿ, ಈಗ ಒಂದು ಸಪೋರ್ಟ್ ಇಲ್ಲಿ ಡ್ರಾ ಮಾಡ್ಕೋತೀನಿ. This was earlier all time high. So market ಅದನ್ನ ಬ್ರೇಕ್ ಮಾಡಿರೋದ್ರಿಂದ so it is going to be major support zone. ಯಾವ್ದಪ್ಪ, 22,600 level. Okay, 22,600 level major support ಅಂತ ತಿಳ್ಕೊತೀನಿ. ಓಕೆ, ಅದನ್ನ ಬಿಟ್ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ಸಪೋರ್ಟ್ ಸಿಗೋದು ಇಲ್ಲಿ, because ಇದು ಗ್ಯಾಪ್ ಕೂಡ ಇದೆ, ಇಲ್ಲಿ ಮಾರ್ಕೆಟ್ ಇಂದ ಟರ್ನ್ ಆಗಿದೆ. ಅದೇ ಯಾವಪ್ಪ ಲೆವೆಲ್ ಅಂದ್ರೆ 22,500 ಲೆವೆಲ್ ಬರುತ್ತೆ. So these are two important level, 22,600 ಕೂಡ ಒಂದು ಅಂಡ್ 22,500 ಕೂಡ ಒಂದು important support levels on the bottom. Okay, market ಇನ್ನೂ ಎಷ್ಟು ಮೇಲ್ಗಡೆ ಹೋಗ್ಬೋದು ಅಂತ ವಿಚಾರ ಮಾಡಿದ್ರೆ as per head and shoulder pattern ನಾವು ಡಿಸ್ಕಷನ್ ಮಾಡಿದ ಪ್ರಕಾರ 23,000 ಹೋಗಬಹುದು, why not? Okay, ನಮಗೆ ನಾಳೆ ಯಾವ ರೀತಿ ಟ್ರೇಡ್ ಸೆಟಪ್ ಸಿಕ್ಕರೆ ಟ್ರೇಡ್ ಮಾಡೋದಕ್ಕೆ ಉತ್ತಮ. ಸೊ ನಾನು ಅದಕ್ಕೆ ಏನ್ ಮಾಡ್ತೀನಿ, ಸ್ವಲ್ಪ ಸ್ಮಾಲ್ ಟೈಮ್ ಫ್ರೇಮ್ ಬರ್ತೀನಿ, so that feel comfortable here. Okay, ನನಗೆ ಇನ್ನೂ ಒಂದು ಸ್ಮಾಲ್ ಟೈಮ್ ಅಂದ್ರೆ 5 ನಿಮಿಷಕ್ಕೆ ಬಂದ್ರೆ ಬಹಳ ಚೆನ್ನಾಗಿರುತ್ತೆ. ಸಿ, ಮಾರ್ಕೆಟ್ ಏನ್ ಮಾಡ್ದ, ಎಲ್ಲಿಂದ ಕೆಳಗಡೆ ಹೋಗೋದನ್ನ ನಿಲ್ಲಿಸ್ಬಿಟ್ಟ. This is the level. ಯಾವ ಲೆವೆಲ್ ಇದು? 22,640 level. Okay, and 22,700 ಒಂದು ಲೆವೆಲ್ ಇದೆ. ಓಕೆ, ಇನ್ ಕೇಸ್ ನಮಗೆ ಅಥವಾ ನಿಮಗೆ ಓಕೆ ಏನಾದರೂ ಸೆಟಪ್ ಸಿಗುತ್ತೆ ಅಂದ್ರೆ ಈ ಲೊಕೇಶನ್ ಸಿಗಬೇಕು ಅಥವಾ ಈ ಲೊಕೇಶನ್ ಸಿಗಬೇಕು. ಇದ್ರ ಮೇಲೆಗಡೆ ಹೋದ್ರೆ ಓಕೆ, ಇದ್ರ ಕೆಳಗಡೆ ಹೋದ್ರೆ not so that okay, because market ಇಲ್ಲಿಂದ ಮಾರ್ಕೆಟ್ ರಾಲಿ ಆಗಿದೆ ಅಂತ, so that it will be side way action ಅಂತ ಅನ್ಸ್ಬೋದು. Side ways negative actions strategy ಮಾಡ್ಬೇಕಾಗತ್ತೆ. ಎನಿವೆ, ನಮಗೆ ಯೂಶಲಿ ಇನ್ ಕೇಸ್ ಏನಾದ್ರು ಈ ರೇಂಜ್ ಒಳಗಡೆ 22,700 ಹಿಡಿದು 640 ಒಳಗಡೆ ಒಂದು 60 ಪಾಯಿಂಟ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಪೊಸಿಷನ್ ಸೈಸಿಂಗ್ ಕಡಿಮೆ ಮಾಡ್ತೀರಿ. ಅದ್ರ ಜೊತೆ ಜೊತೆಗೆ ಏನಾಗುತ್ತೆ ಅಂದ್ರೆ market is going to be a side way ಅಂತ ಕಾಣುತ್ತೆ. Okay, be careful here. Market ಆ ರೀತಿ ತೋರಿಸ್ಬೋದು, ಒಂದಿನ ರ್ಯಾಲಿ ಒಂದಿನ ಸೈಡ್ ವೇ ಆಗೋ ಚಾನ್ಸಸ್ ಇರ್ತದೆ. ಸೊ ಇಲ್ಲ ಮಾರ್ಕೆಟ್ ನಿಮಗೆ ಓಪನಿಂಗ್ 22,700 ಹಿಂಗೆ ಬ್ರೇಕ್ಔಟ್ ಮಾಡಿ ತೋರಿಸಿದಾನೆ. ಸೊ ಏನಾಗ ಗೊತ್ತಾಗುತ್ತೆ, ಇಲ್ಲಿಂದ ಸೆಲ್ಲರ್ಸ್ ಅಂತ ಆಕ್ಟಿವ್ ಇದಾರೆ ಅಂತ ಗೊತ್ತಾಗುತ್ತೆ. ಈ ಕ್ಯಾಂಡಲ್ ಪ್ರಕಾರ ನೋಡಿದ್ರೆ ಅವ್ರನ್ನ ಕಿತ್ತಾಕ್ಬೇಕಂದ್ರೆ ಏನಾಗುತ್ತೆ, ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ. ಇದೇ ರೀತಿ ಇವತ್ತು ಸ್ಮೂತ್ ಆಗಿ ಹೋಗಿದ್ನಲ್ಲ, ಸ್ಮೂತ್ ಆಗಿ ಹೋಗ್ಬೋದು. ಓಕೆ, ಇವತ್ತು ನೀವು ಆಪ್ಷನ್ 22,500 ಕಾಲ್ ಹೋಗಿ ನೋಡ್ಕೊಳ್ಳಿ, it was very smooth riding. Okay, 190 ಬರ್ತಾ ಇದ್ದ, 182 ಹೋಗ್ತಾ ಇದ್ದ. ಓಕೆ, ನಾನು ತಗೊಂಡಿದ್ದೆ ಹೇಳ್ತಾ ಇದ್ದೇನೆ. And was moved somewhat high ಕೂಡ ಹೋದ. ಓಕೆ, 240 ವರ್ಗೂ ಹೋದ. ಓಕೆ, ಅಲ್ಲಿ ಆಸ್ಪಾಸ್ ನಾವೆಲ್ಲ ಬುಕ್ ಮಾಡ್ತಾ ಇದ್ವಿ. ಸಿ, ಮಾರ್ಕೆಟ್ನಲ್ಲಿ ಸ್ಮೂತ್ ಮೊಮೆಂಟಮ್ ಇತ್ತು, ಅಷ್ಟು ಸಡನ್ ಆಗಿ ನಿಮಗೆ ಪ್ರಾಫಿಟ್ ಕೊಡ್ತಾ ಇರಲಿಲ್ಲ. ಬಟ್ ಪೇಷನ್ಸ್ ನಿಮಗೆ ಕೆಲಸ ಮಾಡ್ತಾ ಇತ್ತು, because market ನಿಮ್ಮ ಡೈರೆಕ್ಷನ್ ಇತ್ತು, ಹೋಲ್ಡ್ ಮಾಡಿದ್ರಿ ಅಂತ ಕೂಡ ತಿಳ್ಕೊತೀನಿ. ಓಕೆ, ಮಾರ್ಕೆಟ್ನಲ್ಲಿ ಈ ರೀತಿ ಆದ್ರೆ ಓಕೆ, ಈ ರೀತಿ ಆದ್ರೆ okay, but this is side way action ಅಂತ ತಿಳ್ಕೊತೀರಿ. ಬಟ್ ಫ್ರೀ ವೇ ಸಿಗೋದು ಇಲ್ಲಿ, because ಮೇಲ್ಗಡೆ ಎಲ್ಲೂ ರೆಸಿಸ್ಟೆನ್ಸೇ ಇಲ್ಲ, ರೈಟಾ? ಓಕೆ, ಮತ್ತೆ ಇನ್ ಕೇಸ್ ಏನಾದರೂ ಗ್ಯಾಪ್ ಅಪ್ ಓಪನ್ ಆದ್ರೆ sir, huge gap up open ಆದ್ರೆ why not 22,710 20ನೋ. Okay, ಹೆಂಗಿದ್ರು ಮಾರ್ಕೆಟ್ ಇಲ್ಲಿ 100 ಪಾಯಿಂಟ್ಸ್ ಗ್ಯಾಪ್ ಅಪ್ ಆದಂಗೆ ಕಾಣ್ತಾನೆ. ಸೊ ಈ ರೀತಿ ಆದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ, ಫಸ್ಟ್ಗೆ ಈ ಲೆವೆಲ್ ಅನ್ನ ಟೆಸ್ಟ್ ಮಾಡ್ಲಿಕ್ಕೆ ಬರ್ತಾನೆ. ಓಕೆ, ಇಲ್ಲಿ ಬಂದ್ಬಿಟ್ಟು ಟೈಮ್ ಪಾಸ್ ಮಾಡುವಾಗ ನಮ್ಮ ಎಂಟ್ರಿಗಳನ್ನ ಕ್ರಿಯೇಟ್ ಮಾಡ್ಕೋತ್ರಿ ಆಫ್ಟರ್ನೂನ್ ಸೆಷನ್ ಒಳಗಡೆ. ಮೈಟ್ ಬಿ ಆಫ್ಟರ್ನೂನ್ ಸೆಷನ್ ಮಾಡುತ್ತೆ ಇನ್ ಕೇಸ್ ಈ ರೀತಿ ರೆಡ್ ಕ್ಯಾಂಡಲ್ ಆಗಿ ಕೆಳಗಡೆ ಬಂದ್ರೆ. ಓಕೆ, ಇಲ್ಲ ಮಾರ್ಕೆಟ್ ನಮಗೆ ಇದನ್ನ ಜಸ್ಟ್ ರೆಡ್ ಕ್ಯಾಂಡಲ್ ಆಗಿ ಓಪನ್ ಮಾಡಿದಾನೆ, ಜಸ್ಟ್ ಗ್ರೀನ್ ಅಥವಾ ರೆಡ್ ಆಗಿ ಓಪನ್ ಮಾಡಿದಾನೆ, ಇದನ್ನ ದಾಟ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಓಕೆ, ಬಟ್ ಫೇಲ್ ಆಗಿರ್ತಾನೆ. ಓಕೆ, ಒಂದು ಎಂ ಪ್ಯಾಟರ್ನ್ ಮಾಡ್ತಾನೆ, ಸಡನ್ಲಿ ಕ್ರಾಶ್ ಮಾಡಿಬಿಡ್ತಾನೆ. ಸೊ ಸಡನ್ಲಿ ಕ್ರಾಶ್ ಮಾಡ್ಬಿಟ್ಟು ಆಮೇಲೆ ಮತ್ತೆ ಪೂರ್ಣ ಸೈಡ್ ಹೋಗ್ತಾನೆ. ಸೊ ಈ ರೀತಿ ಕೂಡ ಆಗುತ್ತೆ ಮಾರ್ಕೆಟ್, ಇದು ಡೈನಾಮಿಕ್ ಇದೆ. ಸೊ ಅದಕ್ಕೋಸ್ಕರ ನಾವು ಅದ್ರ ಜೊತೆ ಡೈನಾಮಿಕ್ ಆಗಿ ಚೇಂಜ್ ಆಗ್ಬೇಕಾಗೋದು ನಮ್ಗೆ ಒಂದು ಕರ್ತವ್ಯ ಇರುತ್ತೆ. ಫೈನ್. ಓಕೆ, ಇದೊಂದು ಆಯ್ತಾ. ಮತ್ತೇನಾಗ್ಬೋದು ಸರ್, ಗ್ಯಾಪ್ ಡೌನ್ ಆಗ್ಬೋದು. Why not, year smooth ಆಗಿ ಗ್ಯಾಪ್ ಡೌನ್ ಆಗುತ್ತೆ. ಓಕೆ, ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ ಅಂತ ತಿಳ್ಕೊಳ್ಳಿ. ಮಾರ್ಕೆಟ್ ಇದನ್ನೇ ಹೋಲ್ಡ್ ಮಾಡಿದಾನೆ ಇವತ್ತು. ಸೊ ಹೋಲ್ಡ್ ಮಾಡೋದಂದ್ರೆ ನಿಮ್ಗೆ ಒಂದು ಹೈಯರ್ ಲೋ ಸ್ಟ್ರಕ್ಚರ್ ಸಿಕ್ಕ. This is nice way side ways to positive ಅಂತ ತಿಳ್ಕೊಂಡ್ರೆ. ಓಕೆ, ನೀವು ಬುಲಿಶ್ ಪೊಸಿಷನ್ ತಗೊಳ್ಳೋಕೆ ಶಕ್ತಿ ಇದೆ ಅಂತ ಅನ್ಲಿಕ್ಕಾಗಲ್ಲ, but you can do bull call spread ಮಾಡ್ಲಿಕ್ಕೆ ಓಕೆ ಇದೆ ಸರ್. 22,650 ಕಾಲ್ ತಗೋಬಹುದು, 22,700 ಕಾಲ್ನ ಸೆಲ್ ಮಾಡ್ಬೋದು, ಬುಲ್ ಕಾಲ್ ಸ್ಪ್ರೆಡ್ ಮಾಡ್ಲಿಕ್ಕೆ ಓಕೆ. ಇದು ನಿಮ್ ಬುಲಿಶ್ ಸ್ಟ್ರಾಟಜಿನೇ. ಓಕೆ, ಇಲ್ಲ ಇದನ್ನ ಬ್ರೇಕ್ ಡೌನ್ ಮಾಡಿದಾನೆ, ಲೋವರ್ ಹೈ ಮಾಡ್ತಂದ್ರೆ ಅವಾಗ ಸ್ಮೂತ್ ಆಗಿ ಕೆಳಗಡೆ ಹೋಗ್ತಾನೆ. Which is the best option? Sell the calls. ಆಪ್ಷನ್ಸ್ಗಳನ್ನ cell ಮಾಡಿ, ಸ್ಮೂತ್ ಆಗಿ ಕೆಳಗಡೆ ಹೋಗ್ತಾನೆ. ಇದ್ರ ಮೇಲ್ಗಡೆ ಇಲ್ಲಿ ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ. ಇನ್ ಕೇಸ್ ಏನಾದರೂ ಹಿಟ್ ಆದ್ರೂ ಕೂಡ ಕಡಿಮೆ ಲಾಸ್ ಆಗುತ್ತೆ, because theta decay ನಮಗೆ ಹೆಲ್ಪ್ ಮಾಡ್ತಾ ಇರ್ತದೆ. This is how the plan should be there. Gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ರೇಂಜ್ ಬೌಂಡ್ ಆಕ್ಷನ್ಸ್ ಕೂಡ ಬಗ್ಗೆ ವಿಚಾರ ಮಾಡಿದೀವಿ. ಮತ್ತೆ ಏನಾದರೂ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡೇ ಮಾಡ್ತೀನಿ. Let's go to option chain. Option chain ಏನ್ ಹೇಳುತ್ತೆ ನಮಗೆ? ಸೊ ಆಪ್ಷನ್ ಚೈನ್ ನೋಡಿದ್ರೆ ಮ್ಯಾಕ್ಸಿಮಮ್ OI writing ಎಲ್ಲ ಆಗಿದೆ ಔಟ್ ಆಫ್ the money ಒಳಗಡೆ ನೋಡ್ಬೇಕು ನಾವೀಗ. ಸೊ 22,600ಗೆ ಪುಟ್ ನಲ್ಲಿ 80 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ ಅಲ್ಲಿ ಸಪೋರ್ಟ್ ಕೂಡ ಇದೆ. ಸೊ ಮಾರ್ಕೆಟ್ ಅನ್ನು ಈಸಿಲಿ ಬ್ರೇಕ್ ಮಾಡ್ಲಿಕ್ಕೆ ಬರ್ತಾನ ಇಲ್ಲ. Okay, out of the money ಒಳಗಡೆ ಕಾಲ್ ನಲ್ಲಿ ಹೈಯೆಸ್ಟ್ OI ಎಲ್ಲಿದೆ? ಓಕೆ, ಒಂದು 22,700 ಇದೆ, 48 ಲಕ್ಷ. ಇನ್ನೊಂದು 22,800 ಇದೆ, ಅದು 48, ಅದು ಆಲ್ಮೋಸ್ಟ್ 50-50 ಅಂತ ತಿಳ್ಕೊಳ್ಳಿ, 50-50 ಲ್ಯಾಕ್ಸ್ ಇದೆ. ಸೊ ಪ್ರೊಬಾಬಲಿ ವಿಚಾರ ಮಾಡಿದ್ರೆ ಹೈಯೆಸ್ಟ್ OI ಕಾಣೋದು ನಿಮಗೆ 23,000 ಹತ್ರ, ಅಂದ್ರೆ 1 ಕೋಟಿ ಇಲ್ಲಿದೆ. But immediately highest put writing ಇರೋದು ಔಟ್ ಆಫ್ the money ಒಳಗಡೆ ಪುಟ್ ಸೈಡ್ ಅಲ್ಲಿ ಇದೆ. ಸೊ ಮಾರ್ಕೆಟ್ ನಲ್ಲಿ ಇದ್ರ ಕೆಳಗಡೆ ಹೋಗೋ ಸೂಚನೆ ಆಲ್ಮೋಸ್ಟ್ ಕಡಿಮೆನೆ ಅಂತಿದೆ ತಿಳ್ಕೊಳ್ರಿ. ಮೇಲ್ಗಡೆ ಹೋಗ್ಬೇಕಂದ್ರೆ 22,700 ಮೇಲ್ಗಡೆ ಹೋದ್ರೆ ನಾವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಮಾರ್ಕೆಟ್ ನಿಮಗೆ 22,800 ವರೆಗೂ ದಾರಿ ತೋರಿಸಬಹುದು ಅಂತಿದೆ.
ಫೈನ್, ಇದು ನಮಗೆ OI data ನೋಡೋದ್ರಿಂದ ಈಸಿಲಿ ಅಂಡರ್ಸ್ಟ್ಯಾಂಡಬಲ್ ಆಯಿತು. ಫೈನ್, ಇನ್ ಕೇಸ್ 22,600 ಕೂಡ ಕಿತ್ಕೊಂಡ್ರೆ ಮಾರ್ಕೆಟ್ ಕೆಳಗಡೆ ಸ್ಪೀಡ್ ಆಗಿ ಹೋಗ್ತಾನೆ, not expected. So ಇವನ್ ನೀವು OI data ಕೂಡ ತೆಗೆದು ನೋಡಿದ್ರು ಕೂಡ 2600 is gonna major support ಇದೆ. ಅದು ಕೆಳಗಡೆ ಹೋದ್ರು ಕೂಡ ಮಾರ್ಕೆಟ್ ಸೈಡ್ ವೇಸ್ ಹೋಗ್ಬೋದು, because ಮಾರ್ಕೆಟ್ನಲ್ಲಿ ಇದು ಬುಲಿಶ್ ಸ್ಟ್ರಕ್ಚರ್ ಇದೆ. ಓಕೆ, ಒಂದು ಕ್ಯಾಂಡಲ್ ಈ ರೀತಿ ದೊಡ್ಡದಾಗ್ಬೋದು, ಈಸಿಲಿ ಕ್ಯಾಚಬಲ್ ಇರೋದಿಲ್ಲ, ಆಮೇಲೆ ಮತ್ತೆ ಸೈಡ್ ವೇ ಹೋಗಿ ಆಮೇಲೆ ಸ್ಮೂತ್ ಆಗಿ ಕೆಳಗಡೆ ಹೋಗ್ಬೋದು, ಈ ರೀತಿ ಆಗುತ್ತೆ. So be careful here. Okay, next ಏನ್ ಮಾಡ್ತೀನಿ ನಾನು, ಬ್ಯಾಂಕ್ ನಿಫ್ಟಿಗೆ ಬರ್ತೀನಿ. ಸೊ ಬ್ಯಾಂಕ್ ನಿಫ್ಟಿಗೆ ಬಂದ್ರೆ ಏನು ಇಂಪಾರ್ಟೆಂಟ್ ಲೆವೆಲ್. ಓಕೆ, ನಾನು ಇದಕ್ಕೆ ವಾಪಸ್ ಡೇ ಕ್ಯಾಂಡಲ್ ಇಂದ ಫಸ್ಟಿಗೆ ಕರ್ಕೊಂಡು ಹೋಗ್ತೀನಿ. ಫಸ್ಟ್ ಯಾವಾಗಿದ್ರು ನೋಡಿ ನಮ್ಮ ಕೆಲಸ ಹೈಯರ್ ಟೈಮ್ ಫ್ರೇಮ್ ಕೆಲಸ. ಓಕೆ, ಹೈಯರ್ ಟೈಮ್ ಫ್ರೇಮ್ ಮಾಡಿದ್ರೆ ಇವತ್ತು BANK NIFTY ಕೂಡ ಆಲ್ ಟೈಮ್ ಹೈನ ಟಚ್ ಮಾಡಿಬಿಟ್ಟು ಓಕೆ ಕೆಳಗಡೆ ಬಂದು ಕ್ಲೋಸ್ ಆಗಿದ್ದಾನೆ. ಆಲ್ ಟೈಮ್ ಹೈ ಎಷ್ಟಿತ್ತು? 48,630 ಆಸ್ಪಾಸ್ ಇದ್ದ. ಈಗ ಮಾರ್ಕೆಟ್ ಕ್ಲೋಸ್ ಆಗಿರೋದು 48,580 ಲೆವೆಲ್. ಸೊ 50 ಪಾಯಿಂಟ್ಸ್ ಕೆಳಗಡೆ ಇದೆ, ನೋ ಪ್ರಾಬ್ಲಮ್. ಓಕೆ, ನಾವು ಈಗ ಒಂದು ಡ್ರಾಯಿಂಗ್ಸ್ಗಳನ್ನ ಹಾಕಿದ್ವಿ ನೋಡುವಿ. ಓಕೆ, ಎಸ್, ಈ ಡ್ರಾಯಿಂಗ್ಸ್ ಅನ್ನ ಹಾಕೊಂಡಿದ್ದೀವಿ. ಓಕೆ, ಇದನ್ನ ಚಾನಲ್ ಪ್ಯಾಟರ್ನ್ ನಿಮಗೆ ಇಲ್ಲಿಂದ ಡಿಸ್ಕಷನ್ ಮಾಡ್ತಿದ್ದೀನಿ. ಓಕೆ, ಅದ್ರ ಬಗ್ಗೆ ಚಾನಲ್ ಪ್ಯಾಟರ್ನ್ ಪ್ರಕಾರ ನೋಡಿದ್ರೆ 49,000 going to be 49,200 going to be immediate going to be resistance ಅಥವಾ ಟಾರ್ಗೆಟ್ ಅಂತ ಕೂಡ ಅಂತ ಅನ್ಬೋದು. ಓಕೆ, ಇದ್ರ ಮೇಲ್ಗಡೆ ಈ ರೀತಿ ಹೋದ್ರೆ ಸೊ ಈಗ ನೋಡಿ, ಮೊದಲಿನ ಆಲ್ ಟೈಮ್ ಹೈನ ಮಾರ್ಕೆಟ್ ಟಚ್ ಮಾಡಿದಾನೆ. ಓಕೆ, ಮೇಲ್ಗಡೆ ಹೋಗೋ ಒಂದ್ ಸ್ವಲ್ಪ ಪ್ರಯತ್ನ ಕೂಡ ಮಾಡ್ತಿದ್ದಾನೆ. ನಮಗೆ ಎಂಟ್ರಿ ಯಾವಾಗ ಸಿಗುತ್ತೆ? ಸೊ ಅದಕ್ಕೆ ಏನ್ ಮಾಡ್ತೀನಿ, ಈಗ ಪ್ರಾಪರ್ ಆಗಿ ಪ್ಲಾನ್ ಮಾಡೋಣ. 15 ನಿಮಿಷಕ್ಕೆ ಬರ್ತೀನಿ. ಓಕೆ, 15 ನಿಮಿಷಕ್ಕೆ ಬಂದ್ಬಿಟ್ಟು ಓಕೆ ಇಂಪಾರ್ಟೆಂಟ್ ಲೈನ್ಗಳನ್ನ ನೋಡ್ಕೊಳ್ಳಿ. ಇಲ್ಲಿ ಇಂಪಾರ್ಟೆಂಟ್ ಲೈನ್ ಯಾವ್ದಪ್ಪ ಅಂದ್ರೆ ಇದು ಇಂಪಾರ್ಟೆಂಟ್ ಲೈನ್ 48,710. ಓಕೆ, ಇದಕ್ಕೊಂದು ಹಾರಿಜಾಂಟಲ್ ಲೈನ್ ಹಾಕ್ತೀನಿ. ಓಕೆ, ಅಂಡ್ ಕೆಳಗಡೆ ಇಂಪಾರ್ಟೆಂಟ್ ಲೈನ್ ಯಾವ್ದಪ್ಪ ಅಂದ್ರೆ 48,500 ಲೆವೆಲ್. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ತಿಳ್ಕೊಳ್ರಿ, ಇದು 200 ಪಾಯಿಂಟ್ಸ್ ಮಾರ್ಕೆಟ್ ಏನ್ ಬಿದ್ದಿದಲ್ಲ, ಓಕೆ, ಒಂದೇ ಸಲಕ್ಕೆ ಇಲ್ಲಿ ಸೆಲ್ಸ್ ಆಕ್ಟಿವ್ ಇದಾರೆ ಅಂತ ಗೊತ್ತಾಗುತ್ತೆ. ಕ್ಯಾಂಡಲ್ ಸ್ಟ್ರಾಂಗ್ ಇದೆ, ನಾರ್ಮಲ್ ಇದೆ. ಸೊ ಇಲ್ಲಿ ಕೂಡ ಬೈಯರ್ ಇದಾರೆ ಅಂತ ಯಾವ ರೀತಿ ಗೊತ್ತಾಗುತ್ತೆ? ಮಾರ್ಕೆಟ್ ಇಲ್ಲಿಂದ ಬ್ರೇಕ್ ಆಗಿ ಮೇಲ್ಗಡೆ ಹೋಗಿದ್ದಾನೆ, ಬಟ್ ಇಲ್ಲಿ ಬಂದ್ರೆ ಮತ್ತೆ ಹೋಲ್ಡ್ ಮಾಡಿದಾನೆ ಅಂದ್ರೆ ಇಲ್ಲಿ ಬೈಯರ್ ಇದಾರೆ, ಇಲ್ಲಿ ಸೆಲ್ಲರ್ ಇದಾರೆ. ಓಕೆ, ಬೌಂಡ್ರಿ ಟ್ರೇಡ್ ಮಾಡ್ಬೇಕಂದ್ರೆ ಇಲ್ಲಿ ಸೆಲ್ ಮಾಡ್ತೀರಿ, ಇಲ್ಲಿ ಮಾಡ್ತಾರ ಬೈ ಮಾಡ್ತೀರಿ. So better market is sideway ಹೋಗಿ ಬಂದ್ರೆ ಈ 200 ಪಾಯಿಂಟ್ ಒಳಗಡೆ ಇರುತ್ತೆ ಅಂದ್ರೆ better is to go for strangle strategies. ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಸ್ಟ್ರಾಟಜಿ ಬಗ್ಗೆ ಮಾತಾಡ್ತಿದ್ದೆ. ನಮಗೆ 49,000 ಕಾಲ್ ಸೆಲ್ ಮಾಡ್ಬೋದು, ಕೆಳಗಡೆ 48,300 ಪುಟ್ ಸೆಲ್ ಮಾಡ್ಬೋದು, ಬೆಸ್ಟ್ ವೇ. ಇಲ್ಲ ಮಾರ್ಕೆಟ್ ಇಲ್ಲೇ ನಿಂತ್ಕೊಳ್ತಾನೆ ಅಂತ ಅನಿಸ್ತಾ ಇದೆ, 48,600 ಕಾಲು ಪುಟ್ಟು ಎರಡು ಕೂಡ ಸೆಲ್ ಮಾಡಿ ಪ್ರೀಮಿಯಂ ಚೆನ್ನಾಗಿ ಸಿಗ್ಬೋದು. ಓಕೆ, ಅದಕ್ಕೆ ಮೇಲ್ಗಡೆ ಹೆದರಿಕೆ ಇದ್ರೆ ಒಂದು 200 ಪಾಯಿಂಟು, ಕೆಳಗಡೆ 200 ಪಾಯಿಂಟ್ನ ಹೆಜ್ಜೆ ಕೊಡಿ, ಐರನ್ ಫ್ಲೈ ಕನ್ವರ್ಟ್ ಆಗುತ್ತೆ ಅದು. ಸೊ ಈ ರೀತಿ ಮಾಡ್ಬೋದಾ? Right. Okay, but trendy trade ಯಾವಾಗ ಸಿಗ್ಬೋದು, ಫ್ರೀ ಯಾವಾಗ ಸಿಗ್ಬೋದು ಅಂದ್ರೆ ಓನ್ಲಿ ಅಬೌವ್ this one. ಯಾವ ಲೆವೆಲ್ ಅಪ್ಪ ಅಂದ್ರೆ ಇವತ್ತಿನ ಹೈ ಟಚ್ ಮಾಡಿದಾನೆ 48,700 ಮೇಲೆ ಮಾರ್ಕೆಟ್ ನಿಂತ್ಕೊಂಡ್ಬಿಟ್ಟು ಹೈಯರ್ ಲೋ ಮಾಡ್ತಾನೆ. So as per channel pattern ಪ್ರಕಾರ ನಮಗೆ ನೆಕ್ಸ್ಟ್ ಟಾರ್ಗೆಟ್ ಸಿಗೋದು 49,000 ಒಂದು ರೌಂಡ್ ನಂಬರ್, ಎರಡನೇದು target 49,200 level is going to be our targets 1 and 2.
ಡನ್. ಓಕೆ, ಇದು ಫ್ರೀ ವೇ ಇದೆ, ಚೆನ್ನಾಗಿದೆ. ಸೊ ಕೆಳಗಡೆ ಕೂಡ ನಿಮಗೆ ಏನಾದರೂ ಅವಕಾಶ ಸಿಗ್ಬೋದು. Yes, why not here. ಇಲ್ಲಿ ವಿಚಾರ ಮಾಡಿದ್ರೆ 48,500 ಕೆಳಗಡೆ ಮಾರ್ಕೆಟ್ ಡಿಪ್ ಆಗಿ ಲೋವರ್ ಹೈ ಮಾಡಿದ್ರೆ ಮಾತ್ರ ಏನ್ ಮಾಡ್ತೀರಿ, ಈ ಲೊಕೇಶನ್ಸ್ ನಲ್ಲಿ ಲೋ ಬ್ರೇಕ್ ಆಗುವಾಗ ತಗೊಳ್ತೀರಿ, ಸ್ಟಾಪ್ ಲಾಸ್ ಇಡ್ತೀರಿ. ಟಾರ್ಗೆಟ್ಸ್ ನ ಫಸ್ಟ್ ಏನ್ ಮಾಡ್ತೀರಿ, 48,200 ವರೆಗೂ ಮಾಡ್ತೀರಿ. Because market ಇಲ್ಲಿಂದನೇ ಬ್ರೇಕ್ ಆಗಿ ಮೇಲ್ಗಡೆ ಹೋಗಿದೆ. ಸೊ ಆಮೇಲೆ ಪ್ರತಿಯೊಂದು ಹಂತಕ್ಕೆ ಸ್ವಲ್ಪ ಹಿಡಿತಾ ಇದೆ. ಸೊ 48,000 ನೆಕ್ಸ್ಟ್ ಟಾರ್ಗೆಟ್ ಅಂತ ತಿಳ್ಕೊಬೋದು, ರೈಟ್? ಓಕೆ, ಗ್ಯಾಪ್ ಅಪ್ ಕೂಡ ಆದ್ರೂ ಕೂಡ ನಿಮ್ ಇಲ್ಲಿ ತಿಳ್ಕೊಟ್ರೆ, ಎಸ್, ಮಾರ್ಕೆಟ್ ಹೈಯರ್ ಲೋ ಆದ್ರೆ ಟ್ರೇಡ್ ಸಿಗುತ್ತೆ. ಗ್ಯಾಪ್ ಡೌನ್ ಆದ್ರೂ ಕೂಡ ಇನ್ ಕೇಸ್ ಒಂದು 100 ಪಾಯಿಂಟ್ ಕೆಳಗಡೆ ಓಪನ್ ಆದ್ರೂ ಕೂಡ, ಓಕೆ, ನಿಮಗೆ ಇಲ್ಲೂ ಕೂಡ ಅಪರ್ಚುನಿಟಿ ಸಿಗುವ ಚಾನ್ಸಸ್ ಇದೆ. ಸೊ ಇಲ್ಲಿ ಪೊಸಿಷನ್ ಸೈಜಿಂಗ್ ಸ್ವಲ್ಪ ಕಡಿಮೆ ಮಾಡ್ಬೋದು ಅಂತಿದೆ. Because of reason market ನಲ್ಲಿ ಸ್ವಲ್ಪ ಎಲ್ಲ ಕಡೆ ಏನಿದೆ ಸ್ವಲ್ಪ ಅಬ್ಸ್ಟ್ರಕ್ಷನ್ಸ್ ಇದೆ. ಬಟ್ ಇಲ್ಲಿ ಅಬ್ಸ್ಟ್ರಕ್ಷನ್ಸ್ ಯಾವುದೇ ಇಲ್ಲ, ಫ್ರೀ ವೇ ಇದೆ. So understand this concept very clearly. Okay, ಮಧ್ಯದಲ್ಲಿ ಆದಷ್ಟು ಅವಾಯ್ಡ್. ಇದು ಓಕೆ, ಇದು okay, that's the only thing I can tell you here. Okay, option chain ನೋಡಿದ್ರೆ ಏನು ಗೊತ್ತಾಗತ್ತೆ? ಆಪ್ಷನ್ ಚೈನ್ ಪ್ರಕಾರ 48,500ಗೆ 25 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಈ ಕಡೆ 23 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಾರೆ. ಯಾರು ಇವರು? ಸ್ಟ್ರಾಡಲ್ ಜನ. ಅವ್ರಿಗೆ ಗೊತ್ತಿದೆ ಮಾರ್ಕೆಟ್ ನಾಳೆ ಏನಾದರೂ 48,700 48,500 ಒಳಗಡೆ ಇದ್ರೂ ಕೂಡ ಇವರು ತೀಟಾ ಡಿಕೆಯಿಂದ ದುಡ್ಡು ಮಾಡ್ತಾರೆ. ಈಗ ಒಂದ್ ಸೈಡ್ ನಲ್ಲಿ ಎರಡು ಸೈಡ್ ನಲ್ಲಿ ನೋಡ್ಕೊಳ್ಳಿ ಸರ್, ಈ ಕಡೆನೂ ರೆಡ್ ಆಗಿದೆ, ಈ ಕಡೆ ರೆಡ್ ಆಗಿದೆ. ಪ್ರೀಮಿಯಂ ಯಾರಿಗೂ ಏರಿಲ್ಲ, ಯಾರಿಗೂ ಏರಿಲ್ಲ. ಏನಾಗಿದೆ ಇಲ್ಲಿ? ತೀಟಾ ಡಿಕೆ ಆಗಿದೆ ಸರ್. ಓಕೆ, ಬುಧವಾರ ಎಕ್ಸ್ಪೈರಿ ಇದಲ್ಲ, 10th expiry. So ಅದಕ್ಕೋಸ್ಕರ ಇದು ಮಾರ್ಕೆಟ್ ನಲ್ಲಿ ತೀಟಾ ಡಿಕೆ ಜಾಸ್ತಿ ಆಗಿದೆ. ಅದ್ರೊಳಗೂ ಮಾರ್ಕೆಟ್ ಏನಿದೆ ಇವತ್ತು ಕ್ಲೋಸಿಂಗ್ ಬೇಸಿಸ್ ಮೇಲೆ ನೋಡಿದ್ರೆ it's hardly 88 point market range ಒಳಗಡೆ ಇದೆ. ಅಂದ್ರೆ 88 ಪಾಯಿಂಟ್ ಏನಿದೆ ಹೆಚ್ಚು ಕಡಿಮೆ ಆಗಿದೆ. ಸೊ ರೇಂಜ್ ಅಲ್ಲಿ ಹೋಗಿದ್ರೆ 200 ಪಾಯಿಂಟ್ಸ್ ಮೇಲ್ಗಡೆ ಹೋಗಿದೆ ಅಷ್ಟೇ, ಬಟ್ ರೇಂಜ್ ಒಳಗಿರೋದು 88 ಪಾಯಿಂಟ್ ಒಳಗಡೆ ಅಷ್ಟೇ. ಸೊ ಅದಕ್ಕೋಸ್ಕರ ನೋಡ್ಕೊಳ್ಳಿ, ಈ ಕಡೆ ಕೂಡ ಈ ಕಡೆ ಕೂಡ LTP ಅಲ್ಲಿ ಯಾವುದೇ ಪ್ರೀಮಿಯಂ ಆಡ್ ಆಗಿಲ್ಲ, ರೈಸೇ ಆಗಿಲ್ಲ. ಸೊ ಜಾಸ್ತಿ ದಿನ ಆಪ್ಷನ್ ಬೈಯಿಂಗ್ ಲಾಸ್ ಯಾಕೆ ಮಾಡ್ತೀರಿ ಗೊತ್ತಾ? ಮಾರ್ಕೆಟ್ ಈ ರೀತಿ ಸೈಡ್ ಹೋದ್ರೆ ಆಬ್ವಿಯಸ್ಲಿ IV decline ಅಂತ ಅಥವಾ ತೀಟಾ ಡಿಕೆ ಅಂತ ಮಾರ್ಕೆಟ್ ನಲ್ಲಿ ಲಾಸ್ ಆಗೇ ಆಗುತ್ತೆ. ಸೊ ಆಪ್ಷನ್ಸ್ ಎಲ್ಲರಿಗೂ ಇದು ಹಬ್ಬ, ರೇಂಜ್ ಅಲ್ಲಿ ಇದ್ದರೆ ಇದು ಹಬ್ಬ. ಆಟೋಮೆಟಿಕ್ ಆಗಿ ಆರಾಮಾಗಿ ಕೂತ್ಕೊಂಡು ಸಿಸ್ಟಮ್ ನೋಡ್ತಾ ನೋಡ್ತಾ ಅವ್ರು ಆರಾಮಾಗಿ ದುಡ್ಡು ಮಾಡ್ತಾರೆ. Okay, anyway, so Y data ಪ್ರಕಾರ ನೋಡಿದ್ರೆ ಔಟ್ ಆಫ್ the money ಒಳಗಡೆ 48,600 gonna be major level. Okay, ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಅದರೊಳಗಡೆ ಅದ್ ಆಸ್ಪಾಸ್ ಏನ ಇದ್ದಾನೆ. ಬಟ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಪ್ರಕಾರ ನೋಡಿದ್ರೆ 48,700 ಇದನ್ನ ದಾಟಿದ್ದಾರೆ. ಓಕೆ, ಇದನ್ನ ದಾಟಿದರೆ ನಿಮ್ಗೆ ಒಂದು ಪ್ರತಿಯೊಂದು ಹಂತಕ್ಕೆ 48,800 ಆಗಲಿ, 49,000 going to be major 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 resistance here. Okay, 48,700 ದಾಟಿದರೆ 49,000 ವರೆಗೂ ಥಿಂಕ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ as per the Y data. Okay, ಕೆಳಗಡೆ 48,500 ಬ್ರೇಕ್ ಡೌನ್ ಆದರೆ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ನಿಮಗೆ ಇಂಪಾರ್ಟೆಂಟ್ ಸಪೋರ್ಟ್ ಕೂಡ ಇದೆ ಇದು. ಇದನ್ನು ಬ್ರೇಕ್ ಆದರೆ 48,200 going to be major support zone sir. ಅಲ್ಲಿ ನಾವು ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಕೂಡ ಡಿಸ್ಕಷನ್ ಮಾಡಿದ್ವಿ ಅಲ್ಲಿವರೆಗೂ ಮಾರ್ಕೆಟ್ ಹೋಗೋದ್ ಬಗ್ಗೆ.
ಫೈನ್. ಈ ರೀತಿ ನೀವು ಡಿಸ್ಕಷನ್ ಪ್ಲಾನ್ ಹಾಕೊಂಡ್ರೆ ಚೆನ್ನಾಗಿ ದುಡ್ಡು ಮಾಡ್ತೀರಿ. ಎನಿವೇ, ನೆಕ್ಸ್ಟ್ ಫ಼ಿನ್ ನಿಫ್ಟಿ ಬರ್ತೀನಿ. ನಾಳೆ ಹೆಂಗಿದ್ರು ಎಕ್ಸ್ಪೈರ್ ಇದಲ್ಲ, very important analysis should be done. Okay, ಇದನ್ನ BANK NIFTY ತರನೇ ಜಾಸ್ತಿ ನೋಡ್ತೀನಿ, because most of the index ಒಳಗಡೆ ಏನಿದಲ್ಲ, ಓಕೆ, ಇಂಡೆಕ್ಸ್ ಸೂಚ್ಯಂಕಲ್ಲಿರುವ ಬ್ಯಾಂಕ್ಸ್ಗಳು ಮ್ಯಾಕ್ಸಿಮಮ್ ಬ್ಯಾಂಕ್ ನಿಫ್ಟಿಲಿ ಇರುವ ಸ್ಟಾಕ್ಸ್ಗಳೇ ಇವೆ. ಎನಿವೆ, ಇಲ್ಲಿ ನೋಡ್ಕೊಂಡ್ರೆ ಆಸ್ ಆಫ್ ನಾವು BANK NIFTY ತರನೇ ಇದ್ದು ಆಲ್ ಟೈಮ್ ಹೈನ ಟಚ್ ಮಾಡಿಬಿಟ್ಟು ಇನ್ the range ಆಗಿ ಕ್ಲೋಸ್ ಆಗಿದೆ. ಫೈನ್. ನಮಗೇನು ಬೇಕಾಗಿದೆ ಅಂದ್ರೆ moving average okay, not okay, because they are ದೂರ ಇವೆ. ಸೊ 1 ಅವರ್ಗೆ ಬರ್ತೀನಿ. Okay, and one more thing is that ನಾನು ನಿಮಗೆ ಇನ್ನೂ ಸ್ಮಾಲ್ ಟೈಮ್ ಬರ್ಲಿಕ್ಕೆ ಟ್ರೈ ಮಾಡ್ತೀನಿ, because market all time ಹೈಯಲ್ಲಿ ಇದ್ದಾನೆ. ಸೊ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ draw ಮಾಡೋದು ನನಗೆ ಮುಖ್ಯ ಇದೆ. So clear, done. Okay, ನಾನು ಈಗ ಮಾಡ್ತೀನಿ, ಈ ಒಂದಿಷ್ಟು ಲೈನ್ಗಳನ್ನ ತೆಗಿತೀನಿ, ಒಂದಿಷ್ಟು ಲೈನ್ಗಳನ್ನ ಆ್ಯಡ್ ಮಾಡ್ತೀನಿ. This one important range ಅಲ್ಲಿ ಇದೆ, because this is earlier all time high area ಇದೆ, ಅದಕ್ಕೋಸ್ಕರ ಇದೊಂದು ಶೇಡೆಡ್ ಏರಿಯಾ ಕಾಣುತ್ತೆ ನಿಮಗೆ. ಸೊ ನಾನು ಏನ್ ಮಾಡ್ತೀನಿ, ಇಂಪಾರ್ಟೆಂಟ್ ಲೈನ್ ಒಂದು ಹಾಕ್ತೀನಿ. See here, this is important line. Okay, and ಇನ್ನೊಂದು ಇಂಪಾರ್ಟೆಂಟ್ ಲೈನ್ ಮೇಲೆಗಡೆ ಹಾಕ್ಬೋದಾ? ಸಿ here. Okay, ಒಂದು ಕ್ರೂಡ್ ಆಗಿ ಆಗ್ಬೋದು ಇದು. ಓಕೆ, ಒಂದು ಚಾನಲ್ ತರನೋ ಕಾಣುತ್ತೆ ನನಗೆ. ಓಕೆನಾ? ನನಗೇನ್ ಬೇಕಪ್ಪ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಈ ರೇಂಜ್ 21,680 ಬ್ರೇಕ್ ಮಾಡು, ಹೈಯರ್ ಲೈ ಮಾಡಿದ್ರೆ ನಾನು ಟ್ರೇಡ್ ತಗೋತೀನಿ for the bullish position number 1. Okay, ಇಲ್ಲ ಮಾರ್ಕೆಟ್ ರೇಂಜ್ ಒಳಗಡೆ ಇದ್ರೆ ನಿಮ್ಗೆ ಗೊತ್ತು ನಾವೇನ್ ಮಾಡ್ತೀವಿ, ಸ್ಟ್ರಾಟಜಿ ಮಾಡ್ಕೋತೀವಿ, ಸ್ಟ್ರಾಂಗಲ್ ಸ್ಟ್ರಾಟಜಿಗಳ ಮಾಡ್ತೀವಿ. ಇಲ್ಲ ಮಾರ್ಕೆಟ್ ಈ ರೇಂಜ್ ನ ಬ್ರೇಕ್ ಡೌನ್ ಮಾಡಿದಾನೆ, ಸೊ ಅವಾಗ ಮಾರ್ಕೆಟ್ ನಲ್ಲಿ ನೀವೇನ್ ಮಾಡ್ತೀರಂದ್ರೆ better is to go for option selling sir, because option buying ಅಷ್ಟು ಈಸಿ ಇರುವುದಿಲ್ಲ, because market bullish structure ಇರೋದ್ರಿಂದ ಸ್ಮೂತ್ ಆಗಿ ಒಂದ್ ಸ್ವಲ್ಪ ಕೆಳಗಡೆ ಹೋಗ್ತಾನೆ, ಆಮೇಲೆ ಮೂಮೆಂಟ್ ಆಗದೆ ನಿಂತ್ಕೋಬಹುದು, ಆ ರೀತಿ ಆಗ್ಬೋದು. ಸೊ ಆ ರೀತಿ ಆದ್ರೆ ಆಪ್ಷನ್ ಸೆಲ್ಲರ್ಗೆ ಅದೊಂದು ಈಸಿ ಮನಿ ಮೇಕಿಂಗ್ ಮಷಿನ್ ಆಗುತ್ತೆ. So better below this one is trade easy ಇದೆ, but for option sellers. Okay, but ಇದು ಫ್ರೀ ವೇ ಇದೆ ಫಾರ್ ಆಪ್ಷನ್ ಬಯರ್ ಅಂತ ತಿಳ್ಕೊಬಹುದು. ಫೈನ್. ಮಾರ್ಕೆಟ್ ರೇಂಜ್ ಅಲ್ಲಿ ಇದ್ರೆ ಆಲ್ಮೋಸ್ಟ್ ಇದ್ರೊಳಗಡೆ ಇದ್ರೆ 21,680 ಇಂದ ಹಿಡಿದು 21,560 ಒಳಗಡೆ ಇದ್ರೆ, 120 ಪಾಯಿಂಟ್ ಒಳಗಡೆ ಇದ್ರೆ ಪ್ರಾಬಬಿಲಿಟಿ ಇದೆ 21,500 ಒಂದು ರೌಂಡ್ ನಂಬರ್ ಇದೆ, ಅಲ್ಲೆಲ್ಲೋ ಕ್ಲೋಸ್ ಆಗ್ಬಹುದು ಅಂತಿದೆ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ in case gap up open ಆದರೆ ಕೂಡ ಇದು ಈಸಿ ಇದೆ. ಅಂಡ್ ಗ್ಯಾಪ್ ಡೌನ್ ಓಪನ್ ಆದ್ರೆ ಯೂಶುವಲಿ ಮಾರ್ಕೆಟ್ ಏನ್ ಮಾಡೋದು, ಮ್ಯಾಕ್ಸಿಮಮ್ 21,440 ವರೆಗೆ ಬಂದ್ಬಿಟ್ಟು ಆಮೇಲೆ ಮಧ್ಯಾಹ್ನದ ಹೊತ್ತಕ್ಕೆ 21,500 ಮಧ್ಯದಲ್ಲಿ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಯೂಶುವಲಿ ಬಹಳಷ್ಟು expiry ಇದೇ ರೀತಿ ಆಗತ್ತೆ. ಫೈನಾ? Okay, gap down gap up ಕೂಡ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಚಾನಲ್ ಪ್ಯಾಟರ್ನ್ ಕೂಡ ಹಾಕಿ ಡಿಸ್ಕಷನ್ ಮಾಡಿದ್ವಿ. So let's go to the option chain. Option chain ಪ್ರಕಾರ ನೋಡಿದ್ರೆ ಹೈಯೆಸ್ಟ್ OI rating ಎಲ್ಲಾಗಿದೆ. So at the money 21,600 call ಮತ್ತು ಪುಟ್ ಸೈಡ್ ಆಗಿದೆ 23 ಲಕ್ಷ. ಬಟ್ ಈ ಕಡೆ ನೋಡಿದ್ರೆ ಹೈಯೆಸ್ಟ್ ಪುಟ್ ರೇಟಿಂಗ್ ಬರೀತಾನೆ ಇದ್ದಾರೆ. ಅಂಡ್ ಈ ಕಡೆ ನೋಡಿದ್ರೆ 19, 19, 13, 21. ಕಾಂಪಿಟೇಟಿವ್ಲಿ ಇವ್ರನ್ನ ಪುಟ್ ಸೈಡ್ ನಲ್ಲಿ ಔಟ್ ಆಫ್ the money ಇದ್ದವ್ರನ್ನ compare ಮಾಡಿದ್ರೆ ಕಾಂಪಿಟೇಟಿವ್ಲಿ ಕಾಲ್ ರೇಟ್ ಸ್ವಲ್ಪ ಕಮ್ಮಿ ಇದ್ದಾರೆ. ಅದಂತೂ ಮೇಲಗಡೆ ಮೇಲಗಡೆ ಗೊತ್ತಾಗುತ್ತೆ. ಓಕೆ, 21,680 ಅಥವಾ 21,700 ದಾಟ್ತಾ ಇದ್ದಾನೆ ಅಂದ್ರೆ it's best ಅವಕಾಶ ಸರ್ ನಿಮಗೆ. ಪ್ರತಿಯೊಂದು 100 ಪಾಯಿಂಟ್ಸ್ ನ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದ್ದೀರಿ. That is 21,800 as per the OI data and 21,900 as per the OI data.
ಫೈನ್. ಕೆಳಗಡೆ ಆದ್ರೆ ಸ್ವಲ್ಪ ಕಷ್ಟ ಇದೆ ಅಂತ OI data ತೋರಿಸ್ತಾ ಇದೆ. Because ನೋಡಿ, ಪ್ರತಿಯೊಂದು ಹಂತಕ್ಕೆ 23, 18, 20, 15, 20 ಅಂದ್ರೆ they are big in numbers. Okay, so ಅದಕ್ಕೋಸ್ಕರ ಕೆಳಗಡೆ ಬಂದ್ರೆ ಆಪ್ಷನ್ ಸೆಲ್ಲಿಂಗ್ ಮಾಡುವುದಕ್ಕೆ ಈಸಿ ಇದೆ rather than option buying. Okay, ಈ ರೀತಿ ನೀವು ಪ್ಲಾನ್ ಹಾಕೊಳ್ತೀರಿ. ಎನಿವೆ, ಇವತ್ತು ಏನೇ ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗೆ ಕೂಡ ಕಂಪ್ಲೀಟ್ಲಿ ಡಿಸ್ಕಷನ್ ಮಾಡಿದ್ವಿ, ಯಾವ ರೀತಿ ಟ್ರೇಡ್ ಸೆಟಪ್ಸ್ಗಳು ನೀವು ಮೇಂಟೈನ್ ಮಾಡ್ಕೊಳ್ತೀರಿ ಅಂತೇಳಿ. ಓಕೆ, ಏನೇ ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಚಾನಲ್ ಇದೆ, ಅದರೊಳಗೆ ಅಪ್ಡೇಟ್ಸ್ ಮಾಡೇ ಮಾಡ್ತೀನಿ. ಏನು ಚೇಂಜಸ್ ಇಲ್ಲ ಅಂದ್ರೆ ಅಪ್ಡೇಟ್ ಮಾಡುತ್ತಾ ಇರೋದಿಲ್ಲ, ಪ್ಲೀಸ್. ಓಕೆ, ಎನಿವೆ ನಿಮಗೆ ಇದೇ ಏಪ್ರಿಲ್ 19, ಓನ್ಲಿ ಒಂದು 11 ಡೇಸ್ ಉಳಿದಿದೆ. ಏಪ್ರಿಲ್ 19 ಇಂದ ಕ್ಲಾಸ್ ಶುರು ಮಾಡ್ತಿದ್ದೀವಿ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಲಿಂಕ್ ಇದೆ, ಪ್ಲೀಸ್ ಓದ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ. ಓದ್ಕೊಂಡು ಇನ್ ಕೇಸ್ ನಿಮ್ಗೆ ಇಷ್ಟ ಆದ್ರೆ ಬಂದು ಜಾಯ್ನ್ ಆಗ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.